ಅಲ್ಲೊಂದು ಜೋಡಿ ಊಟ ಮಾಡ್ತಾ ಅವ್ರೆ. ಒಟ್ಟಿನಲ್ಲಿ ರೈಸ್ ಅಂತೂ ಇಲ್ಲ ಪೂರ್ತಿ. ಹಾಂ, ರೈಸ್ ತುಂಬ ಕಮ್ಮಿ. ಹಳ್ಳಿ ಕಡೆ ಮಾಮೂಲಿ ರಸ್ತೆ ಬದಿ ಆಗಿರ್ಬೋದು, ಬೈಲಲ್ಲಾಗಿರ್ಬೋದು, ಗದ್ದೆಗಳಲ್ಲಿ ಹೊಲ ತಿಟ್ಟು ಏನಂತ ಏನು ಕರಿತೀವಿ, ಹಲವಾರು ಆಯುರ್ವೇದಿಕ್ಕು ಸಸಿಗಳಿರ್ತವೆ. ಕೆಲವ್ರಿಗೆ ಕೆಲವೊಂದು ಗೊತ್ತಿರ್ತದೆ, ಕೆಲವೊಂದು ಕೆಲವೊಬ್ರಿಗೆ ಗೊತ್ತಿರಲ್ಲ. ಹಿಂದೆ ಎಲ್ಲ ನೋಡಿ ಅವೆಲ್ಲನೇ ಉಪಯೋಗಿಸ್ತಿದ್ರು. ಕಾಲ ಮತ್ತೆ ಮರುಕಳಿಸುತ್ತೆ ಅನ್ನೋದಕ್ಕೆ ಸಾಕ್ಷಿ. ಈಗ ಆಲ್ಮೋಸ್ಟ್ ಆಲು ಆಯುರ್ವೇದಿಕ್ ಸೊಪ್ಪುಗಳನ್ನ ತುಂಬ ಉಪಯೋಗಿಸ್ತಾರೆ ಆರೋಗ್ಯದ ದೃಷ್ಟಿಯಿಂದ. ಇಲ್ಲಿ ನೋಡಿ ಶಂಖಪುಷ್ಪ ಹೂವು, ಇದ್ರ ಬಗ್ಗೆ ವಿಡಿಯೋ ಮಾಡಾಕಿದೆ, ಸಿಕ್ಕಾಪಟ್ಟೆ ರೆಸ್ಪಾನ್ಸು, ಸಿಕ್ಕಾಪಟ್ಟೆ ಶೇರಿಂಗು ಆಯಿತು. ಇಲ್ಲಿ ನೋಡಿ ಇದೇ ಶಂಖಪುಷ್ಪ ಗಿಡ, ಶಂಖಪುಷ್ಪ ಹೂವು ಇಲ್ಲಿದ್ದಾವೆ. ಇದನ್ನು ನಾನು ಆಲೇ ಉಪಯೋಗಿಸ್ತಾ ಇದ್ದೀನಿ. ಇದು ಕಾಯಿ ನೋಡಿ, ಈ ಥರ ಕಾಯಿ ಇರ್ತವೆ, ಈ ಥರ ಹೂವು ಇಲ್ಲಿ ಎಷ್ಟೊಂದು ದಾರಿ ಹೂವು ಬಿಟ್ಟೈತೆ, ಸಿಕ್ಕಾಪಟ್ಟೆ ಐತೆ. ಈ ಥರ ಮೆಳೆಗಳಲ್ಲಿ ಸಿಕ್ಕಾಪಟ್ಟೆ ಆಯುರ್ವೇದಿಕ್ಕು ಗಿಡಗಳು ಸಿಕ್ಕಾಪಟ್ಟೆ ಇರ್ತವೆ ಹಳ್ಳಿ ಕಡೆ. ಉಪಯೋಗಿಸ್ಕೊಂತವು ತುಂಬ ದೇಹಕ್ಕೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಉಪಯೋಗಿಸ್ತಾರೆ. ಈ ಶಂಖಪುಕ್ಕ ಶಂಖಪುಷ್ಪ ಬಗ್ಗೆ ಇದು ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದನ್ನು ಇಲ್ಲಿ ನಮ್ಮ ಗದ್ದೆ ಹತ್ರನೇ ಸಿಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಉಪಯೋಗಿಸ್ತಾ ಇರೋದು ಕಿತ್ಕೊಂಡೋಗಿ. ಈ ಹೂವು ಉಪಯೋಗಿಸೋ ರೀತಿ ಆಲೇ ಒಂದು ಶಾರ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಈ ಅಡ್ಡ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ನಿಲ್ಲ ಯೂಟ್ಯೂಬಲ್ಲಿ. ಈ ಹೂವನ್ನ ಯಾವ ಥರ ಉಪಯೋಗಿಸ್ಬೇಕು ಅಂತ ತಿಳಿಸ್ಕೊಡ್ತೀನಿ ಮನೆಗೆ ಹೋಗ್ಬಿಟ್ಟು. ಇವತ್ತಿನ ಲ್ಯಾಕ್ಸ್ ಸ್ಪೆಷಲ್ಲು ಯಾವ ಥರ ಇರ್ತದೆ ಅಂತ ಗೊತ್ತಿಲ್ಲ. ಅಂದರೆ ನಾನು ಕ್ಯಾಶುವಲಾಗಿ ಮತ್ತು ಹಿಂಗೆ ಈ ಥರ ಎಲ್ಲ ಮಾತಾಡೋದು, ಮಾತಾಡೋ ಸ್ಟೈಲೇ ಬೇರೆ. ಅದು ನಾರ್ಮಲಾಗಿ ಮಾತಾಡುವಾಗ ಅದೇನೋ ವೀಡಿಯೋದಲ್ಲಿ ಮಾತ್ರ ಹಿಂಗೆ ನಾರ್ಮಲಾಗಿ ಮಾತಾಡೋದು. ಮಾತಾಡಿಕ್ಕಿಲ್ಲ, ರೆಸ್ಪಾನ್ಸ್ ಹೆಂಗಿರ್ತದೆ ನೋಡಮ್ಮ. ಅಲ್ಲ ಕೂತವ್ರೆ ಕಾಯಿಸ್ಕೊಂಡು ಕುಡಿದ್ಬಿಟ್ಟು. ಏನ್ಲಾ ಆಯ್ತಾ ಬಾ, ಲೇ ಕಾಯಿಸಿದೀಯಾ? ಇದನ್ನು ನೀರಿಗೆ ಹಾಕೊಂಡು ಕಾಯಿಸ್ಬೇಕು ಈಗ. ಬನ್ನಿ ಕಾಯಿಸಮ್ಮ. ಒಂದು ಇದರಲ್ಲಿ ಲೋಡ್ತಲ್ಲಿ ಬಿಡು ನೀರು, ಸುಮ್ಮನೆ ಇರಲ್ಲ, ಅಲ್ಲಿ ಕಾಯ್ತಾ ಇಲ್ವಾ.
ಇಲ್ಲಿ ತಿನ್ನಕ್ ಬಿಸ್ಕೆಟ್ ಕೊಟ್ಟ ನಿನ್ ಬಾಯ ಮುಚ್ಕ ತಿಂದ್ಬಿಟ್ರೆ ಸರಿ ನನಗೆ.
ಸಕ್ಕರೆ ಹಾಕು ಒಂಚೂರು,
ನಾಲ್ಕು ನೋಕನಾ
ಹಾಕು
ಇವೇನು ಇಂಗ್ಲಂಗೆ ತಕಷ್ಟಿಲ್ವಾ?
ಕೀಳುವಂಗೆ
ಹ್ಞೂ,
ಹಂಗೆ ಹಿಡ್ಕ ಎಳೆ ಬರ್ತದೆ.
ಬರ್ಲಿಲ್ಲ ಅದು. ಇದು ಬಂದ್ಬಿಟ್ರೆ ಇಲ್ಲಿ
ಹಾಕು ಒಂಚೂರು ಸಕ್ಕರೆ ಹಾಕು. ಚೆನ್ನಾಗಿ ಕುದಿ ಬರುವಂಗೆ ಚೆನ್ನಾಗಿ ಬಿಸಿ ಮಾಡಬೇಕು, ಬಳ್ಳೋ ಥರ. ಸ್ಟ್ರೆಸ್ ಸ್ಟ್ರೆಸ್ ಅಂತೇನೋ ಇಂಗ್ಲೀಷಲ್ಲಿ ಅಂತಾರಲ್ಲ, ಸ್ಟ್ರೆಸ್, ತಲೆನೋವು, ಮಾನಸಿಕ ಒತ್ತಡಗಳು, ಈ ಥರದ್ದು ಒಂದು ಇದಕ್ಕೆ ತುಂಬ ಉಪಯೋಗ. ಆಮೇಲೆ ಕಣ್ಣು ನೋವು ಇದಕ್ಕೂ ತುಂಬ ಉಪಯೋಗ ಅಂತ ಹೇಳ್ತಾರೆ.
ಇಲ್ಲಿ ಲೋಟ ಬಿಟ್ಟಿದ್ದು ಹಾಕ್ಬಾ ಕುದ್ದಿದ.
ಅರ್ಧ ಆಗದೆ.
ನೋಡಿ, ಫುಲ್ಲು ಹಳದಿ ಕಲರ್ ಆಗೋಗದೆ. ಗಾಂಜದ ಲೋಟಕ್ಕೆ ಬಿಟ್ಟರೆ ಚೆನ್ನಾಗಿ ಕಾಣೋದು. ಫುಲ್ಲು ಹಳದಿ ಕಲರ್ ಆಗೋಗದೆ ಹೂವು, ಹಳದಿ ಕಲರ್ ಆಯ್ತಲ್ಲ, ಆ ಕಾರಣಕ್ಕೋಸ್ಕರ. ಇದಕ್ಕೆ ಚಕ್ಕೆ ಲವಂಗನೂ ಒಂದೊಂಚೂರು ಹಾಕ್ಬಿಟ್ಟು ಹಿಂಗೆ ಕಾಯಿಸ್ಕೊಂಡು ಕುಡಿತಾರೆ. ನಾನೇನು ಹಾಕಿಲ್ಲ, ಬರೀ ಶುಗರ್ ಮಾತ್ರ ಹಾಕಿರೋದು. ಬ್ಲೂ ಟೀ ಅಂತ ಕರೀತಾರೆ. ಗಾಜಿನ ಗ್ಲಾಸಿಗೆ ಬಿಟ್ಟಿದ್ರೆ ಗೊತ್ತಾಗೋದು ಬ್ಲೂ ಕಲರ್ ಇರೋದು, ಬ್ಲೂ ಟೀ ಅಂತ ಕರೀತಾರೆ ಇದನ್ನು. ಅದ ಥರ ಈ ಗದ್ದೆ ಮುಗಿಸ್ಬಿಟ್ರು. ಇನ್ನೊಂದು ಈ ಮೂಲೆ ಮಾತ್ರ ಐತೆ. ಇನ್ನು ಊಟ ಆಯ್ತಾ?
ಆಯ್ತಾಯ್ತು, ಇನ್ನೇ ಇಲ್ಲ.
ಆಯ್ತಾ ಅಲ್ಲೇ? ಇನ್ನೂ ಇಲ್ಲ. ಮತ್ತೆ ಆಯಿತು ಒಂದೇ ಆಯಿತು, ಆಗಿಲ್ಲ, ಎರಡೂ ಆಗಿಲ್ಲ.
ಇನ್ನೂ ಆಗಿಲ್ಲ.
ಹಾಂ, ನಮ್ಮದು ನಿಮ್ಮದು ಚೌರಿಗೆ ಆಯ್ತಲ್ಲ, ಅದರಲ್ಲಿ ಹಿಡ್ಕೊ ಬಂದೀವಿ, ಹಂಗೆ ಹಿಡ್ಕೊ ಬಂದೀವಿ ರೈತರನಿಲ್ವಾ? ಹಾಂ, ತ ಬರ್ಬೇಕಾದ್ರೆ ಹಂಗೆ ಹಿಂಗೆ ಹಿರಿಕ ಬಂದ್ಬಿಟ್ರೆ ಆಗೋಯ್ತಪ್ಪ. ಸೀದಾ ದಾರಿ ಇಲ್ಲ. ಓ, ದಾರಿನೇ ಚೆನ್ನಾಗಿಲ್ವಾ? ಅದು ಇಷ್ಟು ಹತ್ರದಲ್ಲ ಐತೆ. ಹಾಂ, ಏ ಏನೋ ಅವ್ರ ಭಾಷೆ ನಮ್ಗೆ ಅರ್ಥ ಆಯ್ತಾ ಇಲ್ಲ, ಅದೇನೋ ಹೇಳ್ತಾವ್ರ ಅವರು.
ಸರಿ.
ಇನ್ನಿಷ್ಟಗಳ ಐತೆ, ಇನ್ನೊಂದು ಎರಡು ಸಾಲ ಬೇ, ಇನ್ನು ಎರಡು ಸಾಲ ಆದರೆ ಕಬ್ಬು ಕಡ್ದಾದಂಗೆ ನೋಡಿ. ಗಂಡಸರು ಎಲ್ಲ ಕಟ್ಕೊಂಡು ಹೋದಂಗೆ, ಇವರು ಹೆಂಗಸರು ಎಲ್ಲ ಅಲ್ಲಿ ಅಲೆ ಕಟ್ಕೊ ಹೋಯ್ತಾವ್ರೆ.
ಈ ಕಡೆ ಈ ಕಡೆ
ಇದು ಇನ್ನೇನು ದಡ ಎಲ್ಲ ಮುಗ್ದೋಯ್ತು.
ಗಂಟೆ ಗಂಟೆ ಕಟ್ಟ.
ಕಬ್ಬು ನೋಡಿ, ಕಬ್ಬುಳೆ ಚೆನ್ನಾಗೈತೆ ಇದು, ಎರಡನೇ ಕೂಳೆ ಆದ್ರೂ. ಹಾಂ, ಏನೋ ಏನು ಹೇಳ್ತೀರಾ? ಹಾಂ ಹಾಂ, ಇಲ್ಲ ನಿಮಗೆಲ್ಲ ಸಾಲ ಇಲ್ಲ? ಇಲ್ಲ, ನಿನಗೂ ಇಲ್ಲ, ಅವ್ರಿಗೂ ಇಲ್ಲ. ಸಾಲೆ ಐತೆ, ನೀವು ಓದಕ್ಕೆ ಹೋಯ್ತಾ ಇಲ್ಲ.
ಹೋಯ್ತೀವಿ.
ಹೋಯ್ತೀವಿ ಯಾವಾಗ? ವರ್ಷಕ್ಕೆ ನಾಲ್ಕು ದಿನ ಹೋಗದ? ಹಾಂ, ವರ್ಷಕ್ಕೆ ನಾಲ್ಕು ದಿನ ಹೋಗದ ನೀವು ಅಷ್ಟೇ. ಸಾಲ ಬಿಟ್ಬಿಟ್ಟಿದ್ದೀರಿ ಅಲ್ಲೇ. ಅವ್ಲ ಅಲ್ಲಿ ನೋಡೋ ಒಬ್ಬ ಹೆಂಗ ಉತ್ಕೋತಾವನೆ. ಹಾಂ,
ಅಲ್ಲಿ ಅದು ಯಾವುದು ಅವ್ರು ಊರೊಬ್ರು ಯಾರು ಬಂದಿರು, ಕಳೆನಳ್ಳಿ
ಯಾವುದು? ಹಾಂ ಹಾಂ,
ಕಳೆನಳ್ಳಿ ಅವ್ರು ಬಂದಾರೆ.
ಹೌದಾ? ಕಳನಳ್ಳಿಯರು.
ಹಾ, ಕಳೆನಳ್ಳಿ ಅವ್ರು ಬಂದಾರ.
ಹಾಂ, ಅವನು ಎಷ್ಟನೇ ಕ್ಲಾಸು ಓದದ್ದು?
ಅವನು ಏಳು,
ಏಳನೇ ಕ್ಲಾಸ್ಗೆ ಓದ್ಕೋತಾವನೆ. ಇವನು ಇವನು ನಾಲ್ಕನೇ ಕ್ಲಾಸು.
ಇವನು ನಾಲ್ಕು.
ಅಲ್ಲೇ ನಾಲ್ಕನೇ ಕ್ಲಾಸ್ ಪಾಸ್ ಮಾಡ್ಕೊಂಡೆ ಬಂದ್ಬಿಟ್ಟ.
ಹಾಂ
ನೀನು ನೀನು ಹತ್ತನೇ ಕ್ಲಾಸಾ?
ಎಂಟು ಎಂಟು.
ಎಂಟು. ಅವನು ಎಂಟು ಮುಗಿಸ್ಕೊ ಬಂದ್ಬಿಟ್ಟ. ಎಲ್ಲ ಮುಗಿಸ್ಕೊ ಬಂದ್ಬಿಟ್ರಿ ಅಲ್ಲೇ ಓದಿ ಎಲ್ಲ ಮುಗ್ದೋಯ್ತು ನಿಮ್ಮದು.
ಹಾಂ
ಹಾಂ, ಕಬ್ಬು ಕಡಿಯೋ ಮೇಸ್ತ್ರಿ ಇವರೇ. ಹಾಂ, ಇವರ ಜೀವನ ಶೈಲಿ, ಊಟದ ಸ್ಟೈಲಿ ಯಾವ ಥರ ಇರ್ತದೆ. ಇವನೊಬ್ಬ ಬರೀ ಕಾಯಿ ತಿನ್ಕಂಡೆ ಹೊಟ್ಟೆ ತುಂಬಿಸ್ಕೊತಾನೆ. ಬರೀ ಕಾಯಿ ಬತ್ತರಿಂದ ಬರೀ ಕಾಯಿ ತಿನ್ಕಂಡೆ ಹೊಟ್ಟೆ ತುಂಬಿಸ್ಕೊತಾನೆ.
ಏ ಹಿಡಿಯ ಮಾಡೋರು ಇವ್ರು.
ವಿಡಿಯೋ ಮಾಡೋರು. ಹಾಂ ಹಾಂ, ಜೋಳದ ರೊಟ್ಟಿ ಫೇಮಸ್ಸು. ಅದೇನು ಎಗ್ ಬರ್ಜಿ ಅದು? ಓಹೋ, ಎಗ್ ಬರ್ಜಿ ಜೊತೆ ರೊಟ್ಟಿ. ರೊಟ್ಟಿಗೆ ಏನೇನು ಹಾಕೋದು? ಕಡಲೆ ಬೀಜ, ಖಾರ. ಹಾಂ, ನೀವು ನೀವು ಹಾಂ
ಹಾ, ತೆಗಿ ತೆಗಿ.
ಹಾಂ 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 ಮಾಡಿ ಮಾಡಿ.
ಹಾ ಹಾ ಜೋಡಿ.
ಹಾಂ, ಅಪರೂಪ. ಹಾಂ, ನೀವು ಜೋಡಿ. ಹಾಂ, ನಿಮ್ಮ ಜೀವನ ಶೈಲಿ ತಿಳಿಸಮ್ಮ ಅಂತ ಅಂದ್ಬಿಟ್ಟು ಯಾವ ಥರ ಇರ್ತದೆ, ಹಿಂಗೆ ಒಂದು ಈ ಥರ ಊರೂರ ಮೇಲೆ ಬಂದು ಕಬ್ಬು ಕಟ್ಕೊಂಡು ಜೀವನ ಯಾವ ಥರ ಇರುತ್ತೆ ಅಂತ ಅದು ವಿಡಿಯೋ ಮುಖಾಂತರ ತಿಳಿಸೋದು ಅಷ್ಟೇ, ಏನೇನಿಲ್ಲ. ಹಾಂ, ನೀವು ರೊಟ್ಟಿ ರೊಟ್ಟಿಗೆ ಏನೇನು ಹಾಕ್ತೀರಾ?
ಹಾ, ರೊಟ್ಟಿ ರೊಟ್ಟಿಗೆ
ಅದು ರೊಟ್ಟಿ ಮಾಡಬೇಕಾದ್ರೆ ಏನು ಬಳಸ್ತೀರಾ ಅದಕ್ಕೆ?
ನೀರು ಬಳಸೋದ್ರಿ.
ಹಾಂ, ನೀರಲ್ಲ, ಅದಕ್ಕೇನೋ ಹಿಟ್ಟು ಹಿಟ್ಟು ಹಾಕ್ತಿರಲ್ಲ ಪುಡಿ, ಅದು ಜೋಳದ ಪುಡಿನಾ?
ನೀರು ನೀರು ಜೋಳದ ಪುಡಿ, ಜೋಳದ ಹಿಟ್ಟು.
ಜೋಳದ ಹಿಟ್ಟು ಅಷ್ಟೇ. ಜೋಳದ ಹಿಟ್ಟು, ಗೋಧಿ ಹಿಟ್ಟು.
ಜೋಳದ ಹಿಟ್ಟು, ಗೋಧಿ ಹಿಟ್ಟು ಬಳಸ್ತೇವೆ.
ಓಹೋ, ಅವೆರಡು ಹಾಕಿದ್ರೆ ರೊಟ್ಟಿ ಮಾಡು.
ಎರಡು ಹಾಕಲ್ರಿ, ಜೋಳದ ಹಿಟ್ಟು ಬ್ಯಾರೆನೆ, ಗೋಧಿ ಹಿಟ್ಟು ಬ್ಯಾರೆನೆ.
ಹಾಂ, ಗೋಧಿ ಹಿಟ್ಟು ಬೇರೆ. ಚ ಅಪಜ ಇದು ಎಷ್ಟು ದಿನ ಮಡಿಕೋಬೋದು ಅದನ್ನ?
ಏನ್ರಿ?
ಆ ರೋಟಿನ ಎಷ್ಟು ದಿನ ಮಡಿಕೋಬೋದು?
ಹದಿನೈದು ದಿನ.
ಓ, ತಿಂಗಳವರೆಗೂ ಚೆನ್ನಾಗಿರ್ತದ?
ಹಾಂ, ಚೆನ್ನಾಗಿರ್ತದೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು.
ಹಾಂ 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 ಹಾಂ. ಇದು ಎಷ್ಟು ಗಂಟೆಗೆ ನೀವು ಎದ್ದು ಅಡುಗೆ ಮಾಡಿರೋದು?
ಈಗ ನಾಲ್ಕು ಗಂಟೆಗೆ ರೀ.
ನಾಲ್ಕು ಗಂಟೆಗೆ. ಹಾಂ, ನೋಡ್ತಾ ಇರ್ಬೋದು ನೋಡಿ ಇವ್ರ ಜೀವನ ಶೈಲಿ ಯಾವ ಥರ ಇರ್ತದೆ ಅಂದ್ಬಿಟ್ಟು. ಬೆಂಡೆಕಾಯಿ ಗೊಜ್ಜು ಮತ್ತು ಕಡಲೆ ಬೀಜ, ಹುರಿದಿರುವಂಥ ಕಡಲೆ ಬೀಜ, ಮೆಣಸಿನ್ಕಾಯಿ, ರೋಟಿ. ಅದು ತಿಂಗಳ ತನಕ ರೋಟಿ ಮಡಿಕೋಬೋದಂತೆ. ಈ ಥರ ಮಾಮೂಲಿ ಹಿಂಗೆ ಬುತ್ತಿ ಕಟ್ಕೊಂಡು. ಎಷ್ಟು ಗಂಟೆಗೆ ಎದ್ದು ಇವೆಲ್ಲ ಮಾಡೋದು ನೀವು?
ನಾಲ್ಕು ಗಂಟೆ. ನಾಲ್ಕು ಗಂಟೆ.
ನಾಲ್ಕು ಗಂಟೆ. ನಾಲ್ಕು ಗಂಟೆಗೆ ಎದ್ದು ಇವರು ಎಲ್ಲ ಅಡುಗೆ ಮಾಡ್ಕೊಂಡಿರ್ತಾರೆ. ಬೆಳಿಗ್ಗೆ ಆರು ಗಂಟೆಗೆಲ್ಲ ಗದ್ದೆಗೆ ಬರಬೇಕು ಅಂತ ಅಂದ್ಬಿಟ್ಟು. ಸೂಪರ್ ಸೂಪರ್, ಮಾಡಿ ಮಾಡಿ. ರೈಸು ಜಾಸ್ತಿ ಉಪಯೋಗಿಸಲ್ಲ ನಿಮ್ಮ ಕಡೆ?
ರೈಸ್ ಜಾಸ್ತಿ ಇಲ್ರಿ, ಕಮ್ಮಿ.
ಹಾಂ, ತುಂಬ ಕಡಿಮೆ ರೈಸ್ ಉಪಯೋಗಿಸೋದು. ಹಾಂ, ಆದರೂ ನಿಮ್ಮ ಜೀವನ ಊಟದ ಶೈಲಿಗೂ ನಮ್ಮ ಕಡೆಗೂ ತುಂಬ ವ್ಯತ್ಯಾಸ ಐತೆ, ವ್ಯತ್ಯಾಸ ಐತೆ. ಏನೋ ಇದು, ಏನು ತಗೊಬರ್ತಾ ಇದೆಯಲ್ಲ, ಏನದು ಏನದು?
ತೆಂಗಿನಕಾಯಿ.
ತೆಂಗಿನಕಾಯಿ. ಹಾಂ, ತಗೊಂಡೋಗಿ. ಹಾಂ, ನೋಡಮ್ಮ, ಇವ್ರು ಏನೇನೋ ತಾಳ ಮೇಳ ಏನೇನು ತಂದಿರ್ತಾರೆ ಅಂತ ಅಂದ್ಬಿಟ್ಟು. ಜೊತೇಲಿ ಆಡೋ ಅಂಬು, ಸಿಕ್ಕಾಪಟ್ಟೆ ಅಂಬು ಇರ್ತದಲ್ಲ ಕಬ್ಬಲ್ಲಿ, ಅದನ್ನು ತಿನ್ನೋಕ್ಕೆ ಜೊತೇಲಿ ಆಡ್ನೂ ಹೊಡ್ಕೊಂಬಂದಿರ್ತಾರೆ. ಇನ್ನೇನು ಈ ಗದ್ದೆ ಮುಗೀತು, ಇದು ಒಂದಿಷ್ಟು ಅಗಲ ಆಯಿತು ಅಂತಂದರೆ ಇನ್ನು ಮೇಘ ಅಲ್ಲೊಂದು ಜೋಡಿ ಊಟ ಮಾಡ್ತಾ ಅವ್ರೆ. ಒಟ್ಟಿನಲ್ಲಿ ರೈಸ್ ಅಂತೂ ಇಲ್ಲ ಪೂರ್ತಿ. ಹಾಂ, ರೈಸ್ ತುಂಬ ಕಮ್ಮಿ, ಬರೀ ಚಪಾತಿ. ನಿಮ್ಮ ಕಡೆ ಜೀವನ ಶೈಲಿ ಚಪಾತಿ ಅದು. ಹಾಂ, ಆಯ್ತು ಕಣ್, ಮಾಡಿ ಮಾಡಿ ಮಾಡಿ. ರೋಟಿ ಇಲ್ಲ ಇಲ್ಲ, ಮಾಡಿ, ತಿನ್ನಿ ತಿನ್ನಿ ತಿನ್ನಿ. ರೋಟಿ ರೋಟಿ ರೈಸು ತುಂಬ ಕಮ್ಮಿ. ಎಲ್ಲ ಸೊಸೈಟಿ ಅಕ್ಕಿನಾ? ಸೊಸೈಟಿ ಅಕ್ಕಿ ನಿಮ್ಮ ಕಡೆಗೂ ಕೊಡ್ತಾರೆ? ಹಾಂ
ಕೊಡ್ತಾರ ಮತ್ತೆ ಕುಡ್ಲಾರ ಹೇಳ್ತಾರ.
ಹಾಂ, ನಿಮ್ಮ ಕಡೆ ಸೊಸ ಸೊಸೈಟಿ ಅಕ್ಕಿ ಕೊಡ್ತಾರೆ? ಈಗ ಹತ್ತು ಕೆ ಜಿ ಏನೋ ಒಂದು ತಲೆಗೆ. ಹಾಂ, ಮಾಡಿ ಮಾಡಿ.